ಕರಾವಳಿಯಲ್ಲಿ ಮುಂದುವರೆದ ಗಡಿಪಾರು ನೋಟಿಸ್. ಮತ್ತೊಬ್ಬ ಹಿಂದೂ ಕಾರ್ಯಕರ್ತನಿಗೆ ಗಡಿಪಾರಿನ ನೋಟಿಸ್ ಅನ್ನ ಕೊಡಲಾಗಿದೆ. ಈ ಮೂಲಕ ಕರಾವಳಿಯಲ್ಲಿ ಮುಂದುವರೆದಿದೆ ಗಡಿಪಾರು ನೋಟಿಸ್. ಮತ್ತೊಬ್ಬ ಹಿಂದೂ ಕಾರ್ಯಕರ್ತನಿಗೆ ಗಡಿಪಾರಿನ ನೋಟಿಸ್ ಅನ್ನ ನೀಡಲಾಗಿದೆ. ಪುತ್ತೂರು ಸಹಾಯಕ ಆಯುಕ್ತರಿಂದ ಪ್ರವೇಶ್ ಕುಮಾರ್ಗೆ ನೋಟಿಸ್ ಇಶ್ಯೂ ಮಾಡಲಾಗಿದೆ. ಗಡಿಪಾರು ಯಾಕೆ ಮಾಡಬಾರ್ದು ಅಂತ ಕಾರಣ ಕೇಳಿ ನೋಟಿಸ್ ಅನ್ನ ನೀಡಲಾಗಿದೆ. ನೆಟ್ಟಣಿಗೆ ಮುಡ್ನೂರು ನಿವಾಸಿ ಪ್ರವೇಶ್ ಕುಮಾರ್ಗೆ ನೋಟಿಸ್ ಶಾಕ್ ನೀಡಲಾಗಿದೆ. ಅಯ್ಯಪ್ಪ ಮಾಲಾಧಾರಿಯಾಗಿರುವಂತಹ ಪ್ರವೇಶ್ ಕುಮಾರ್ಗೆ ನೋಟಿಸ್ ನೀಡಿ ಗಡಿಪಾರನ್ನ ಯಾಕೆ ಮಾಡಬಾರ್ದು ಅಂತ ಕಾರಣ ಕೇಳಿರುವಂತಹ ನೋಟಿಸ್ ಇದು. ಅಯ್ಯಪ್ಪ ಮಾಲಾಧಾರಿಯಾಗಿದ್ದಾರೆ ಪ್ರವೇಶ್ ಕುಮಾರ್. ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತನಾಗಿರುವಂತಹ ಪ್ರವೇಶ್ ಎರಡು ಪ್ರಕರಣದಲ್ಲಿ ಆರೋಪಿಯಾಗಿದ್ರು. ಸಹಾಯಕ ಆಯುಕ್ತರ ಕೋರ್ಟ್ ಮುಂದೆ ಹಾಜರಾಗಬೇಕು ಅಂತ ನೋಟಿಸ್ ಅನ್ನ ನೀಡಲಾಗಿದೆ. ಈಗ ಡಿಸೆಂಬರ್ ಇಪ್ಪತ್ತರಂದು ಹಾಜರಾಗುವಂತೆ ಪ್ರವೇಶ್ ಕುಮಾರ್ಗೆ ಸೂಚನೆಯನ್ನ ನೀಡಲಾಗಿದೆ. ಪೊಲೀಸರ ನಡೆಗೆ ಹಿಂದೂ ಸಂಘಟನೆಗಳ ವಿರೋಧ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ನೆಟ್ಟಣಿಗೆ ಮುಡ್ನೂರು ನಿವಾಸಿಯಾಗಿರುವಂತಹ ಪ್ರವೇಶ್ ಕುಮಾರ್ಗೆ ನೋಟಿಸ್ ಅನ್ನ ನೀಡಲಾಗಿದೆ. ಗಡಿಪಾರನ್ನ ಯಾಕೆ ಮಾಡಬಾರ್ದು ಅನ್ನುವಂತಹ ಕಾರಣ ಕೇಳಿ ನೀಡಿರುವಂತಹ ನೋಟಿಸ್ ಇದು. ಸಹಾಯಕ ಆಯುಕ್ತರ ಕೋರ್ಟ್ ಮುಂದೆ ಹಾಜರಾಗಬೇಕು ಅಂತ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ನೆಟ್ಟಣಿಗೆ ಮಡ್ನೂರು ನಿವಾಸಿ ಪ್ರವೇಶ್ ಕುಮಾರ್ಗೆ ನೋಟಿಸ್ ಅನ್ನ ನೀಡಲಾಗಿದ್ದು, ಸಹಾಯಕ ಆಯುಕ್ತರ ಕೋರ್ಟ್ ಮುಂದೆ ಡಿಸೆಂಬರ್ ಇಪ್ಪತ್ತರಂದು ಹಾಜರಾಗಬೇಕು ಅಂತ ಸೂಚನೆಯನ್ನ ನೀಡಲಾಗಿದೆ. ಪೊಲೀಸರ ಈ ನಡೆಗೆ ಈಗ ಹಿಂದೂ ಸಂಘಟನೆಗಳು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ, ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಎರಡು ಪ್ರಕರಣದಲ್ಲಿ ಆರೋಪಿಯಾಗಿದ್ದಂತಹ ಪ್ರವೇಶ್ ಕುಮಾರ್ಗೆ ನೋಟಿಸ್ ಅನ್ನ ನೀಡಿದ್ದು, ಗಡಿಪಾರನ್ನ ಯಾಕೆ ಮಾಡಬಾರ್ದು ಅಂತ ಕಾರಣ ಕೊಡಿ ಅಂತ ಕೇಳಿರುವಂತಹ ನೋಟಿಸ್ ಇದು. ಇದಕ್ಕಾಗಿ ಪ್ರವೇಶ್ ಕುಮಾರ್ ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತರಂದು ಸಹಾಯಕ ಆಯುಕ್ತರ ಕೋರ್ಟ್ ಮುಂದೆ ಹಾಜರಾಗಬೇಕಾಗತ್ತೆ, ಕಾರಣವನ್ನ ನೀಡಬೇಕಾಗತ್ತೆ. ಪುತ್ತೂರು ಸಹಾಯಕ ಆಯುಕ್ತರಿಂದ ನೋಟಿಸ್ ಇಶ್ಯೂ ಆಗಿರೋದು, ಆ ನೋಟಿಸ್ ಅನ್ನ ಸಹ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಇಪ್ಪತ್ತನೇ ತಾರೀಕು ಡಿಸೆಂಬರ್, ಇದೇ ತಿಂಗಳ ಇಪ್ಪತ್ತನೇ ತಾರೀಕು ಸಹಾಯಕ ಆಯುಕ್ತರ ಕೋರ್ಟ್ ಮುಂದೆ ಹಾಜರಾಗಿ ಉತ್ತರವನ್ನ ಕೊಡಬೇಕಾಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.